ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಕರ್ನಾಟಕ ಸರ್ಕಾರದ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರ ಕೃಷ್ಣಾ ಮೇಲ್ದಂಡೆ ಯೋಜನೆ ಭೀಮರಾಯನಗುಡಿಯ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಶ್ರೀ ಬಾಬು ಹೊನ್ನಾ ನಾಯ್ಕ್ ಅವರಿಗೆ ಇಂದು ಸಮಸ್ತ ಬಂಜಾರ ಸಮಾಜದ ವತಿಯಿಂದ ಅದ್ದೂರಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಸವಕಲ್ಯಾಣ ನಗರದ ವರ್ಷ ಫಂಕ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮಕ್ಕೂ ಮುನ್ನ ಸಸ್ತಾಪುರ್ ಬಂಗ್ಲಾದಿಂದ ನಗರದ ಪ್ರಮುಖ ರಸ್ತೆಯ ಗಾಂಧಿ ವೃತ್ತದ ಮೂಲಕ ವರ್ಷ ಫಂಕ್ಷನ್ ಹಾಲ್ವರೆಗೆ ಬೃಹತ್ ಬೈಕ್ ರ್ಯಾಲಿಯನ್ನು ಆಯೋಜಿಸಲಾಗಿತ್ತು. ನೂರಾರು ಯುವಕರು ಈ ರ್ಯಾಲಿಯಲ್ಲಿ ಪಾಲ್ಗೊಂಡು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು. ನಂತರ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರು, ಬಾಬು ಹೊನ್ನಾ ನಾಯಕ್ ಅವರು ಓರ್ವ ಶ್ರಮಜೀವಿ ಮತ್ತು ತ್ಯಾಗಮಯಿ. ಅವರ ಕ್ರಿಯಾಶೀಲತೆ ಹಾಗೂ ಸಮಾಜಮುಖಿ ಕಾರ್ಯವನ್ನು ಗುರುತಿಸಿ ಸರ್ಕಾರ ಈ ಮಹತ್ವದ ಜವಾಬ್ದಾರಿಯನ್ನು ನೀಡಿದೆ. ನಾನು ಕೂಡ ಅವರ ಅಭಿಮಾನಿಯಾಗಿದ್ದು ಅವರನ್ನು ಅಭಿನಂದಿಸಲು ಇಲ್ಲಿಗೆ ಬಂದಿದ್ದೇನೆ ಎಂದು ಶ್ಲಾಘಿಸಿದರು.
ನೀವೆಲ್ಲ ನೋಡಿದ್ರೇನು? ಬಸವರಾಜ್ ಪಾಟೀಲ್ ಅತ್ತೂರು ಅತ್ಯಂತ ಬಲ್ಲೆಯವರು. ಒಳ್ಳೆಯ ಬಸವರಾಜ್ ಪಾಟೀಲ್ ಅತ್ತೂರವರಿಗೆ ಯಾವುದೋ ಒಂದು ಕೆಟ್ಟ ಸಮಯಗಳಲ್ಲ ಬಸವರಾಜ್ ಪಾಟೀಲ್ ಅತ್ತೂರವರಿಗೆ ಟಿಕೆಟ್ ನಿರಾಕರಣೆ ಮಾಡೋಣ. ಬಸವರಾಜ್ ಪಾಟೀಲ್ ಅತ್ತೂರವರಿಗೆ ಕೊಟ್ಟರೆ ನಾನು ನಿಂತಿರ್ತೀನಿ, ಇಲ್ಲಾಂದ್ರೆ ನಾನು ನಿಂದ್ರಲ್ಲ. ಹೋಗಿ ಇಂಡಿಪೆಂಡೆಂಟ್ ನಿಂತು 1000 ಓಟ್ ಬೀಳ್ತಾರೆ ಅನ್ನೋ ವ್ಯಕ್ತಿತ್ವ ಎದ್ದ ಸಾಕ್ಷಿ ನಿಮಗೆ ಬೇಕು. ಬೇಕಾ ಇಂಡಿಪೆಂಡೆಂಟ್ ಸಾಕ್ಷಿ? ಅದು ಯಾಕಂದ್ರೆ ತಪ್ಪಲ್ಲ, ನನ್ನಿಂದಂತೂ ಸಾಧ್ಯ ಇಲ್ಲ ಅಷ್ಟು ಸ್ಯಾಕ್ರಿಫೈಸ್ ಮಾಡೋದು ಮಹಾರಾಜರೇ. ಅಷ್ಟು ತ್ಯಾಗ ಮಾಡೋದು ನನ್ನಿಂದಂತೂ ಸಾಧ್ಯ ಇಲ್ಲ. ಅಂತ ತ್ಯಾಗಜೀವಿ ಬಾಬು ಹೊನ್ನನಾಯಕ್. ನನಗೇನು ಬಾಬು ಹೊನ್ನನಾಯಕ್ ವರ್ಣನೆ ಮಾಡಿ ನನಗೆ ಟಿಕೆಟ್ ಬಾಬು ಹೊನ್ನನಾಯಕ್ ಬೇಕಾಗಿಲ್ಲ. ನನಗೆ ಬಾಬು ಹೊನ್ನನಾಯಕ್ ಓಟ್ ಬೇಕಾಗಿಲ್ಲ ನನಗ. ಇದು ಸಮಾಜದ ಅಭಿನಂದನಾ ಕಾರ್ಯಕ್ರಮ. ನಾನು ಒಬ್ಬ ಅಭಿಮಾನಿಯಾಗಿ ಬಂದಿದ್ದವ್ರಿಗೆ ಯಾಕಂದ್ರೆ ಹೇಳಕ್ಕಷ್ಟೇ.
ಸನ್ಮಾನ ಸ್ವೀಕರಿಸಿ ನಮ್ಮ BNN Kannada ತಂಡದೊಂದಿಗೆ ಮಾತನಾಡಿದ ನೂತನ ಕಾಡಾ ಅಧ್ಯಕ್ಷ ಶ್ರೀ ಬಾಬು ಹೊನ್ನನಾಯಕ್ ಅವರು, ಈ ಗೌರವಕ್ಕೆ ನಾನು ಚಿರಋಣಿ. ನನ್ನನ್ನು ಬೆಂಬಲಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಸಮಸ್ತ ಬಂಜಾರ ಸಮಾಜದ ಬಂಧುಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ತಮ್ಮ ಸಂತಸವನ್ನು ಹಂಚಿಕೊಂಡರು.
ಯಾವ ಸರ್ಕಾರದಾಗನು ಎರಡು ಮೂರು ಚೇರ್ಮನ್ಗಳು ಲಂಬಾಣಿ ಸಮಾಜದವ್ರಿಗೆ ಕೊಟ್ಟಿಲ್ಲ. ನಾನು ಹಿಡ್ಕೊಂಡು ಮೂರು ಜನ ಆದೇವ್ ನಾವು, ಒಬ್ಬ ಲೇಡೀಸ, ಇಬ್ಬರು ಜೆಂಟ್ಸ್ ಏನ್ರಿ. ಆದ್ರೆ ನಾನು ಹುಡುಕಿ ಇದು ನನ್ನ ನಿಷ್ಠಾವಂತಿ ಗುರುತಿಸಿ ಅವರು ಕೊಟ್ಟಿದ್ದಾರೆ. ಸಮವಾಗಿ ನಮ್ಮ AICC ಅವರು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂತ ಮಲ್ಲಿಕಾರ್ಜುನ.
ನಿಮಗೆ ಪ್ರಥಮವಾಗಿ ಅದು ಆಗಿದೆ. ಅದರ ನಂತರ ನನ್ನ ಆತ್ಮೀಯ ಸಹೋದರ ಸ್ವರೂಪಿಯಾಗಿರುವಂತಹ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ, ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಭಾಗದ ಸಚಿವರಾಗಿರುವ ಪ್ರಿಯಾಂಕಾ ಖರ್ಗೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ರಹೀಂ ಖಾನ್ ಅವರಿಗೆ.
ಈ ಸಂದರ್ಭದಲ್ಲಿ ಬಳಿರಾಮ್ ಮಹಾರಾಜರು, ಅನಿಲ್ ಮಹಾರಾಜರು, ವಿಲಾಸ್ ಮಹಾರಾಜರು, ಯೋಗೇಶ್ ಮಹಾರಾಜರು ಹಾಗೂ ಅನೇಕ ಗಣ್ಯ ಮುಖಂಡರು ಉಪಸ್ಥಿತರಿದ್ದರು. ಹುದ್ದೆ ಗೌರವ ತಂದರೂ ಬಾಬು ಹೊನ್ನಾನಾಯಕ್ ಅವರು ಜನರ ವಿಶ್ವಾಸಕ್ಕೆ ತಕ್ಕ ಕೆಲಸ ಮಾಡಿದರೆ ಅದೇ ನಿಜವಾದ ವಿಜಯ.
ವರಿಷ್ಠರು ನಮ್ಗೆ ಒಂದು ಅವಕಾಶ ಮಾಡಿಕೊಟ್ಟಾರ. ಅವ್ರ ಹೆಸರಿಗೆ ಚ್ಯುತಿ ಬರಲಾರ್ದಂಗ ಇಲಾಖೆಯ ಏನ್ರಿ ಅಭಿವೃದ್ಧಿಗೆ ಸಂಪೂರ್ಣವಾಗಿ ನನ್ನ ಶ್ರಮ ವಹಿಸಿ ನಾನು ಆ ಇಲಾಖೆಗೆ ಕೀರ್ತಿ ತರಬೇಕು ಅಂತೇಳಿ ನಾನು ಪಣ ತೊಟ್ಟೀನಿ.